ಓಂ ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಓಂ ಶ್ರೀ ಸದ್ಗುರು ಗುರುನಾಥಾರೂಢಾಯ ನಮಃ. ಎಲ್ಲರಿಗೂ ಬೆಳಕಿನ ಹಬ್ಬ ದೀಪಾವಳಿಯ ಶುಭಾಶಯಗಳು. ದೀಪಾವಳಿ ಹಬ್ಬವನ್ನು ಒಟ್ಟು 5 ದಿನಗಳ ಪರ್ಯಂತರ ನಾವು ಆಚರಣೆಯನ್ನು ಮಾಡ್ತೇವೆ. ಅದರಲ್ಲಿ ಮೊದಲನೆಯ ದಿನ ನೀರು ತುಂಬುವ ಹಬ್ಬ ಅಂಥೇಳಿ ಅದು ನಿನ್ನೆ ಆಚರಣೆಯನ್ನು ಮಾಡಿದ್ದೇವೆ. ಇವತ್ತು ನರಕ ಚತುರ್ದಶಿ ಅಂಥೇಳಿ ಆ ಹಿಂದೂ ಪಂಚಾಂಗದ ಪ್ರಕಾರ ಶಾಲಿವಾಹನ ಶಕೆ ಅಶ್ವಿನ ಮಾಸದ 14ನೆಯ ದಿನದಂದು ನರಕ ಚತುರ್ದಶಿಯನ್ನು ನಾವು ಆಚರಣೆಯನ್ನು ಮಾಡ್ತೇವೆ. ಈ ನರಕ ಚತುರ್ದಶಿ ಎನ್ನುವುದು ಒಂದು ವಿಜಯದ ಸಂಕೇತನೇ ಅಂತೇಳಿ ಹೇಳ್ಬೋದು. ಯಾಕೆಂದರೆ ಕೃಷ್ಣ ಮತ್ತು ಭಾಮೆಯರು ಸೇರಿಕೊಂಡು ಅಸುರರನ್ನು ಸಂಹಾರ ಮಾಡಿದಂತಹ ದಿನ ಐತಲ್ಲ, ಈ ದಿನಕ್ಕೆ ಏನಂತ ಕರಿತೇವೆ ಇಲ್ಲಿ ನರಕ ಚತುರ್ದಶಿ ಅಂತೇಳಿ ನಾವು ಆಚರಣೆಯನ್ನು ಮಾಡ್ತೇವೆ. ಹಳ್ಳಿಗಳಲ್ಲಂತೂ ಈ ನರಕ ಚತುರ್ದಶಿಯನ್ನು ಬಹಳಷ್ಟು ವಿಜೃಂಭಣೆಯಿಂದ ಆಚರಿಸುವಂತಹ ಪದ್ಧತಿ ಹಿಂದಿನ ಕಾಲದಿಂದಲೂ ಬಂದಿರುವಂಥದ್ದು. ಆ ಹರವಿಗೆ ಮಹಾಲಿಂಗನ ಬಳ್ಳಿ ಅಂತೇಳಿ ಸಿಗ್ತದ. ಆ ಮಹಾಲಿಂಗನ ಬಳ್ಳಿಯನ್ನು ಸುತ್ತಿ ಆ ಹರವಿಯೊಳಗೆ ನೀರನ್ನು ಕಾಯಿಸಿ ಅಭ್ಯಂಗ ಸ್ನಾನವನ್ನು ಮಾಡುವಂತಹ ಪದ್ಧತಿಯನ್ನು ಇವತ್ತಿಗೂ ಕೂಡ ಏನು ಮಾಡ್ತೀವಿ ಅಂತಂದ್ರೆ ನಡೆಸಿಕೊಂಡು ಬರ್ತಾ ಇದ್ದೀವಿ ನಾವು. ಇಲ್ಲಿ ನೋಡ್ರಿ, ಇಲ್ಲಿ ಕಾಣ್ತದಲ್ಲ, ಇದೇ ಮಹಾಲಿಂಗನ ಕಾಯಿ. ಈ ಕಾಯಿಯನ್ನು ನೀವು ಬಿಚ್ಚಿ ನೋಡಿದರೆ ಇದರೊಳಗೆ ಲಿಂಗ ರೂಪದ ಬೀಜಗಳನ್ನು ನೀವೇನು ಮಾಡ್ಬೋದು, ಕಾಣಬಹುದು. ಈ ಲಿಂಗ ರೂಪದ ಕಾಯಿಗಳು ಸಾಕ್ಷಾತ್ ಈಶ್ವರನನ್ನೇ ಹೋಲುವಂತಹ ಬೀಜಗಳನ್ನು ನೀವು ಈ ಮಹಾಲಿಂಗನ ಕಾಯಿಯೊಳಗೆ ನೋಡಬಹುದಾಗಿದೆ. ಕುಟುಂಬದ ಸದಸ್ಯರೆಲ್ಲ ಎಣ್ಣೆಯಿಂದ ಅಂದರೆ ಅಭ್ಯಂಗ ಸ್ನಾನವನ್ನು ಮಾಡುವುದರ ಮುಖಾಂತರ ಶಾವಿಗೆ ಊಟವನ್ನು ಮಾಡುವಂಥದ್ದು ಹಿಂದಿನಿಂದ ನಡೆದುಕೊಂಡು ಬಂದಂತಹ ಪದ್ಧತಿ. ಇನ್ನು ವೈಜ್ಞಾನಿಕ ದೃಷ್ಟಿಕೋನವನ್ನು ಇಟ್ಟುಕೊಂಡು ನೋಡುವುದಾದರೆ, ಸೀಗೆ ಹುಣ್ಣಿಮೆಯ ನಂತರ ಮೂಡನ ದಿಕ್ಕಿನಿಂದ ಗಾಳಿಯು ಜೋರಾಗಿ ಬೀಸುತ್ತದೆ. ಈ ಗಾಳಿಯಿಂದ ನಮ್ಮ ತ್ವಚೆಯನ್ನು ರಕ್ಷಣೆಯನ್ನು ಮಾಡಿಕೊಳ್ಳೋದು ಬಹಳಷ್ಟು ಕಷ್ಟಕರ ಆಗ್ತದೆ. ಹೀಗಾಗಿ ಅಭ್ಯಂಗ ಸ್ನಾನವನ್ನು ಅಂದರೆ ಎಣ್ಣೆ ಸ್ನಾನವನ್ನು ಮಾಡಬೇಕು. ಅದರೊಂದಿಗೆ ಎಳ್ಳು ಕಾಳಿನಂತಹ ಅಂದರೆ ಎಣ್ಣೆ ಪದಾರ್ಥಗಳ ಬಳಕೆಯನ್ನು ಹೆಚ್ಚು ಮಾಡ್ಬೇಕಂಥೇಳಿ ತಿಳಿಸ್ತಾ, ಇದರೊಂದಿಗೆ ಮತ್ತೊಮ್ಮೆ ನಾಡಿನ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಶ್ರೀಮದ್ ಜಗದ್ಗುರು ಸಿದ್ಧಾರೂಢ ಸ್ವಾಮಿ ಹಾಗೂ ಶ್ರೀಮದ್ ಜಗದ್ಗುರು ಗುರುನಾಥಾರೂಢ ಸ್ವಾಮಿ ತಮಗೆಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ತಮಗೆಲ್ಲರಿಗೂ ವಂದನೆಗಳನ್ನು ತಿಳಿಸ್ತೇನೆ. ಈ ಮಾಹಿತಿಯು ತಮಗೆ ಇಷ್ಟವಾಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ಧನ್ಯವಾದಗಳು.